ಇತ್ತೆ ಇತ್ತೆ ಜನಕುಲು ಪನ್ಪೇರು ಎಂಡೋಮೆಂಟ್ ಪನ್ಪುನವು ದಾಯಿಗ ಬರ್ಪುಂಡು ದಾಯವು ಐಕ ಪೊಗ್ಗುನೊಂದು ಕೆಂಡ ಆಡಳಿತ ಕಮಿಟಿ ಉಲಯಪನಂಚಿತ್ತನ ಕಚ್ಚಾಟ, ಅಧಿಕಾರಕ್ಕೆ ಬೋಡಾಪುನಂಚಿತ್ತನ ಲಡಾಯಿ ನ್ಯಾಯ ತಕರಾರು, ಅವಳು ಸಂಪತ್ತಿಪ್ಪುನಂಚಿತ್ತಿನ ವ್ಯವಸ್ಥೆಗೆ ಸಂಪತ್ತು ಕ್ರೋಢೀಕರಣ ಅನಾಗ ಎಲ್ಲಕ್ಕೋರು ಜಾಸ್ತಿ ಸಂಪತ್ತು ಕ್ರೋಢೀಕರಣ ಅನಾಗ ಅವಲಾಪಿನಂಚಿತ್ತನ ಒಂಜಾತೆ ಒಯ್ಯ ಕೈಯಲು ಒಂದು ಎಂಡೋಮೆಂಟ್ ಪ್ರವೇಶ ಕಾರಣ.
ಎಂಡೋಮೆಂಟ್ ಪ್ರವೇಶ ಎಂಡೋಮೆಂಟ್ ಇಡೀ ಬೇಲೆ ಮಲ್ಪರ ಸಾಧ್ಯ. ಎಂಡೋಮೆಂಟ್ ದೇವಸ್ಥಾನೋಡು ಪ್ರತಿ ಒಂಜಿ ಎಕ್ಲ ಕೇನೋಡು ಕಮಿಟಿ ನಿರ್ಧಾರ ಅವಡು ಐದಕ್ಕವೇನು ಸರ್ಕಾರ ಕಡಪರೋಡು ಅಲ್ತ ಒಪ್ಪಿಗೆ ಬರೋಡು ಐದು ಬಕ್ಕ ಅವೇನು ಒಂಜಿ ಒಂಜಿ ಸಾವಿರ ಜನ ಒಣಸಿ ಹೆಚ್ಚು ಮಲ್ಪುಣಂದಾಂಡಲ ಆಯ್ ಒಪ್ಪಿಗೆ ದಿತ್ತು ನೋಡಿ ಆಯನ ಸ್ವಂತ ನಿರ್ಧಾರೋಡು ಬೆನ್ನ ಮಲ್ಪುಣ ಅಲ್ಕಜ್ಜಿ ಅಂಚೆ ಅದು ವೈಯಕ್ತಿಕವಾದ ಒಂಜಿ ಆಡಳಿತ ಇತ್ತು ಸ್ವಂತ ನಿರ್ಧಾರೋಡು ಅವೇನು ಕ್ಷೇತ್ರ ಎಡ್ಡೆ ಮಲ್ಪ ಒಂದು ಪೋಲಿ ಪನ್ಪಂಚತನ ನಮ್ಮ ಅಭಿಪ್ರಾಯ.
ಅಂಚ ತುಂಡ ಇತುಲೆ ಪರಕೆ ನಮ್ಮ ಕೈತಲ್ದ ಕ್ಷೇತ್ರಕ್ಕೆ ಬರ್ಕ ಕಟೀಲದ ಕ್ಷೇತ್ರ ಬೋಪ ಅವಲ ನಂಗೆ ಧರ್ಮ ದೈವ ಉಂಡು ಉಂಡು ದೈವದಾಂತಿನಂಚುತ್ತನ ಕ್ಷೇತ್ರ ತುಳುನಾಡು.
ಸತ್ಯ
ಮುರಣಿ ಕಟೀಲ್ದ ಒಂಜಿ ಪಟ್ಟಿ ಬಿಡುಗಡೆ ಪೂಜೆದ ಪೂತ ಪೂಜೆಗೆ ನೂರು ರೂಪಾಯಿ ಹೆಚ್ಚ ಪ್ರತಿಯೊಂಜಕ್ಕಲ ಒಂದು ಏತು ಸರಿ ಕಿಶೋರಣ್ಣ.
ಈ ರಿಂಚ ಏನನ್ನ ಪಾತಿರ್ ಪಾತಿರ್ ತಿಕ್ಕ
ಅತ್ತೆ ತಿಕ್ಕಾಪಾಡಿನ ಪ್ರಶ್ನೆ ಈ ರೀತಿ ಎಂಡೋಮೆಂಟ್
ಅತ್ತೆ ಅದೇ ಇಂಚ ಗೊತ್ತುಂಡೆ ದಯಾನಂದಣ್ಣ, ಪ್ರತಿಯೊಂದು ವಿಷಯ ಇಡ್ಲಾತಿ ಪಕ್ಷ ರಾಜಕೀಯ ಒಪ್ಪಿದೈ ಧರ್ಮ ಸತ್ಯ ಆ ಸತ್ಯಕ್ಕೂ ಬೋಡಾದ ಎತ್ಲ ಪಾತಿರೋಳಿ ಸತ್ಯ ಬೋರ್ಡು ಒಯ್ಟ್ಲ ಯಾನೆ ಕಟೀಲ ಕ್ಷೇತ್ರ ಅಂತ ಒವೇ ಒಂಜಿ ಎಂಡೋಮೆಂಟ್ ಒಂದೆಟ್ಲ ಒರಿ ಭಕ್ತಿ ಆಯ ಪೂಜೆದಾಯ ಕೊರ್ಪಿನ ಬಂಡ ಆಯನ ಕಷ್ಟ ಕಾರ್ಪಣ್ಯಕು.
ಹಾಂ ಹಾಂ ಅವೇ ಅವೇ ಪಾತಿರೋಳಿ ನಮ್ಮ ಪನ್ಪುನ ಒವೇ ರಾಜಕೀಯ ಹಾಂ
ಒರಿ ದಿನಕ್ಕೆ ಐನೂರು ರೂಪಾಯಿ ಬೆನ್ಪಿನ ಎಲ್ಲ ಒಂಜಿ ಕಟೀಲ್ ದಪ್ಪೆಗೆ ಒಂಜಿ ಪೂತ ಪೂಜೆ ಬೆನ್ಪೆ ಯಾನೊಂಜಿ ಪೂತ ಪೂಜೆ ಕೊರ್ಪೆ.
ಬೇತೆ ಬುಡ್ಚಿ ಯಾನು ಎಲ್ಲೇ ಉದಾಹರಣೆ ಜಗತ್ತದ ಜನಕುಲು ಬರ್ಪೇರು ಎನ್ನ ಒಂಜಿ ಅರವತ್ತಲ್ಲ ಮರ್ಮಲ್ಲ ಒಂಜಿ ಬಾಲೆ ಪುಟ್ಟು ಪುಟ್ಟು ದಿನ ದಿನ ಅಂಡ ಅಯ್ಯೋ ಎಂಕ್ಲೆ ಉಳ್ಳಾಲ್ ದಿನ ತೂಜಿಂದ ಆವಂದು ಲೆತ್ತೊಂಬೋಪೇರು ಏತೋ ಬಡವರು ಚ ಅಪ್ಪೆ ನಡೆ ಬೋಡು ನಮ್ಮೊಂಜಿ ಪೂತ ಪೂಜೆ ಕಟ್ಟೋಡು ಬಾಯಿಡು ಬಾಯಿ ಸಾಲ ಇಪ್ಪುಂಡು.
ಆ ಒಂದು
ಕೆಲವು ದಕ್ಕಲಿಗೆ ಆ ಕಾಸು ಕೊರ್ಪುನ ನೂರು ರೂಪಾಯಿ ಬೆನ್ಪುನಕುಲು ಕಷ್ಟ ಇತ್ತಿನಕುಲು ಅರ್ಥ ಅಂಡೆ ಪೂತ ಪೂಜೆ ಅವಳು ಬೋದು ನಾವು ಪೂ ಕೊರ್ಕನ ಬೇತಕನ ಅಯ್ಯೋ ಯಾಂಬಂತಿನಂಚಿತ್ತನ ಬಾಯಿ ಸಾಲ ಉಂಡು ಪೂತ ಪೂಜೆ ಕೊರ್ಪೆ ಬಂತೆ ಬಾಲದ ಬುಟ್ಟು ಬರ್ಬೋ ಕೊರ್ಪೆ ಬಂತೆ ಇಂಚ ಬಂದು ನುಂದು ಈ ವ್ಯವಹಾರ ಅಂದ ಆ ಪೂಜೆ ಅತ್ತಂದಂಡ ಅವಿನೊಂಜಿ ಜನಕ್ಲೆಗೊಂಜಿ ಮಾಹಿತಿ ಒಂಜ ಒಂಜಿ ಏರ ಉಂಡಂಡ ಲೈಕ್ ಒಂಜಿ ಕ್ರಮ ಇಪ್ಪುಂಡು.
ಸತ್ಯ ಆಪು ಇದು ಎನ್ನ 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 ವಿಷಯ ಏನಪ್ಪನ್ನಾಗ ಅವು ಅಗತ್ಯ ತಜ್ಜಿ ಬಂದು
ಹಾಂ
ಆ ಒಂಜಿ ಪೂತ ಪೂಜೆಟ್ ಅತ್ತ ಆ ದೇವರನ ಪೂಜೆಡ್ ನೂದು ರೂಪಾಯಿ ಐವತ್ತು ರೂಪಾಯಿ ಹೆಚ್ಚು ಮಲ್ತದೆ.
ಹಾಂ
ಹೈಟದಲ್ಲ ಮಲ್ಲ ವಿಷಯ ಪನ್ಪಿನದಲ್ಲ ಇತ್ತುಜಿ, ಅವೇನು ಅಗತ್ಯನೇ ಇತ್ತುಜಿ ಅವು.
ಹಾಂ ಒಂಜವು ಇಂಚಿದ ಮರ್ಗಿಲ್ಡು ಸೀರೆ ಬರ್ಪುಂಡು, ಬೇತೆ ಬೇತೆ ಸಂಪತ್ತದ ವ್ಯವಸ್ಥೆ ಉಂಡು.
ಹಾಂ ಬೊಕ್ಕ ಇದೆ ಈರ್ ಪನ್ಯ ಈ ನಾನು ಪನ್ನಗ ಇರ್ನೂತ್ತಿರುವ ರೂಪಾಯಿ ಪೂತ ಪೂಜೆಗೆ ಮಲ್ತಿನ ಸಾತಿಗೆ ಇದೆ ನಮ್ಮಲ್ಲ ನಮಕ್ಲ ಗೊತ್ತಾಪುಂಡು.
ಹಾಂ
ನಮ್ಮಲ್ಲ ಒಂಜಿ ಪತ್ತು ಜನಟ ಪಾತೆರ್ನಾಗ ನಮಕ ವಿಷಯ ಇರ್ಪುಂಡು. ಬದಲಾಂಡ ಜನಕಲ ಮನಸ್ಥಿತಿ ದೇಗ ಇಂಕುಲು ಪೂತ ಪೂಜೆ ಕೊರಡು ಮಾರೆ ಐಡ್ದು ಬೋದು ಉಲ್ಲಾಲ್ದೆ ಕೈ ಮುಗಿದು ಅಡ್ಡ ಬಡ್ದು ಬರ್ಪಿನ ಅಡ್ಡತ್ತಂತ
ಹಾಂ ಹಾಂ ಅತ್ತ ಆಂಡ ಹೊರ ಬಾಯಿಡ್ ಮಾತ್ರ ಬನ್ಪೇರು, ಎನ್ನ ಜನಕಲ್ನ ಬಾಯಿಡ್ ಬರ್ಪುಂಡು.
ಬೈದಿನ ಆ ಆಣ್
ಆಂಡ ಎನ್ನ ಉಡಲ್ಡ ಅಡೆ ಬೋದನ ಕೊಂಜಿ ಅಪ್ಪೆ ಕೊಂಜಿ ಭೂತ ಪೂಜೆ ಕೊರಡೆ, ಅವು ಭಾವುಕ ಭಕ್ತಿ ಐಟ್ ಪ್ರ ಪ್ರಯೋಜನ ಅಪ್ಪೆ ಅನುಗ್ರಹ ಮಲ್ಪ ನೇರ್ಲ ತೂಪುಜೇರು, ಆಯ್ಕೆ ಸಮಸ್ಯೆ ಆಪ ನೇರ್ಲ ಉಂದಾಪುಜಿ, ಆಯನ ಅನುಭವ ಆಯನ ಭಾವುಕ ಭಕ್ತಿ ಆಯ್ಕೆ ಧಕ್ಕೆ ಅಂಡತ್ತೆ.
ಸತ್ಯ ಸತ್ಯ. ಹ್ಞೂ ಖಂಡಿತ ಸತ್ಯ. ಖಂಡಿತ ಖಂಡಿತ ಖಂಡಿತ
ಏತು ಜನ ಭಕ್ತರಿಗ್ ಅವು ಸಮಸ್ಯೆ ಆಪುಂಡು ಹೊರಡು ಧೋರಣೆ ಬೋದಾನಾಗ.
ಸತ್ಯ ಸತ್ಯ
ಹಾಂ ಇತ್ತೆ ಇತ್ತಿನ ಕೂಲ ಅಟ್ಟಿ ಅಟ್ಟಿ ಮಲ್ಲಿಗೆ ಕೊರುವೇರು, ಅಟ್ಟಿ ಅಟ್ಟಿ ಮಲ್ಲಿಗೆ ಕೊರುವೇರು.
ಖಂಡಿತ
ಆಂಡ ಒಂಜಿ ಆಯ ಒಂಜಿ ಅಪ್ಪೆ ಗೊಂಜಿ ಅನ್ನ ಪೂತ ಪೂಜೆ ಕೊರ್ಪೆ ಅಂದ ಬನ್ನಾಗ ಇಂಚ ಪುರಾನಾಗ ಅವು ದಾಯೆ ಒಂಜಿ ಇತ್ತೆ ಪರಕೆ ಬತ್ತನು ಭಕ್ತರು ಬಾಡ್ನು, ಒಂಜಿ ಕ್ಷೇತ್ರಗೂ ಭಕ್ತರು ಬಾಡ್ನು, ಉಂದೆನು ಪೂರ ಭಕ್ತರಡ ಚರ್ಚೆ ಮಲ್ಪಂದ ನಿರ್ಣಯ ಎಂಚ ಬಾಕಿ ತಕಲ್ ಮಲ್ಪನ ಜಂಜಿ ಜನಾಭಿಪ್ರಾಯ ಇಜ್ಜಂದೆ.
ಪೂತ ಪೂಜೆ ಹ್ಞೂ ಪಾನು ಐಕೆ ಎನ್ನ ಎಕಡೊಂಜಿ ಪಂಡತೆ ಎಂಡೋಮೆಂಟ್ ಹಿಡ್ದು ವೈಯಕ್ತಿಕವಾದ ಎರಡಲ ಒಂಜಿ ಆಡಳಿತೊಡು ದುಂಬು ದುಂಬು ಇಂಚ ನಡತದೆ.
ಹಾಂ
ದುಂಬು ಎಂಡೋಮೆಂಟ್ ಇತ್ತಜಿ, ದುಂಬು ಅವಿನ ಪ್ರತಿಯೊಂಜಿ ಕ್ಷೇತ್ರನ ಪ್ರತಿಯೊಂದು ನಡಪೊಂದಿತ್ತಾರೆ.
ಹ್ಞೂ
ಅದಾಗೆಲ್ಲ ಬಾರಿ ಪುರ್ಲು ನಡತೊಂದು ಬೈದನು. ದೇವರಿಗೆ ಇದೆಲ್ಲ ಕಮ್ಮಿ ಆತಜಿ. ಅಂದ್ರೆ ಏಪ ಎಂಡೋಮೆಂಟ್ ಬತ್ತಂಡ ಏಪ ಎ ಬಿ ಸಿ ಗ್ರೇಡ್ ಸೇರ್ಪಾಯರ ದೇವಸ್ಥಾನಲಿಗೆ ಅದಾಗ ಆಯ್ತ ವ್ಯವಸ್ಥೆ ಎಲ್ಲ ಬದಲಾವೊಂದು ಪೋಂಡು.
ಹಾಂ ನೆಕ್ಕು ಸರಳ ಬಂದ್ಪಂಡ ಕಿಶೋರ್.
ಯಾನೆ ಯಾನಿರ ಕೊಂಚ ಕುಡೊಂಜಿ ಪನ್ಪಕೆನ್ನೆ ಯಾನೆ ಕ್ಷೇತ್ರದ ಪುದರ್ ಪನ್ಪುಜಿ ಮಲ್ಲ ಕ್ಷೇತ್ರ ಏನೊಂಜಿ ದೋಸ್ತು ಒಂಜಿ ಪೂತ ಪೂಜೆ ಬರೆಪಾಯೆ ಪೂತ ಪೂಜೆ ಬರೆಪಾದು ಪತ್ತೊಂಬತ್ತು ಇಂಕೊಂಚೂರು ಕೊರಿಯೆ ಯಾಂದಿತ್ತ ಬಾಯಿ ಪಡಿಯೆ ತಿಂಡ್ರಲತ್ತು ಉಬ್ಬೇರಲತ್ತು ಉಬ್ಬಿಂಡ ದೇವರನ ಪ್ರಸಾದ ತಿಂಡ ಗಜಂಟ್ ಬರ್ಪಿನಿಟ್ಟು ತಿಂಡ್ರೆ ಒಂದಿಚ್ಚಿ
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಯಾನ್ ತಿಂಡೆ ಅವೇ ದೇವಸ್ಥಾನದ ಆಡಳಿತ ಮಂಡಳಿಗೆ ನಾನು ಫೋನ್ ಮಲ್ತೆ ಇಂಚಿನಲ್ಲಿ ಒಂಜಿ ಪ್ರಸಾದ ಕೊಡ್ದು ನಿಕ್ಲು ಕಾಸು ಮಲ್ಪೋಡ ಮಾರೆ ಇತ್ತವರು ಇಂಜಿ ಪುತ್ತ ಪೂಜೆ ಕೊರ್ನೆ ಆಯ್ ಖಂಡಿತ ಆ ಪ್ರಸಾದ ಒಂದು ತಕ್ಕುಜಿದೆ ಪಣ್ಣ ಆತ ಭಕ್ತಿ ಉಂಡಿರು ಪನ್ಯಲ್ಕ ಅವೊಂಜಿ ಅಂತರಾಲದ ಭಕ್ತಿ ಅಯ್ಯವನ್ ತಿನ್ಪೇನೆ ಅವು ಗಜಂಟು ಪಡೆ ಈನಲ್ಲ ಪಡೆ ತಿನ್ಪೇನೆ ಉಂದೇನು ಕುರ್ದು ತಿಂಡ್ರಲತ್ತ ಗುಬ್ಬೇರಲತ್ತ
ಹ್ಞೂ ಹ್ಞೂ ಹಾಂ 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 ಹ್ಞೂ ಯಾಕೆ ಉತ್ತರ
ಇಂಚಿ ಉತ್ತರದಲ್ಲ ಜ ಒಂದೇ ಸಾರಿ ತಪ್ಪಣೆ ಕಲ್ನ ಸರಿ ಮಲ್ಪುಗ ಅಂತ. ಒಂದು ಎಂಡೋಮೆಂಟದ ದೇವಸ್ಥಾನದ ಇನ್ನು ಪರಿಸ್ಥಿತಿಲು ಒಂದಕ್ಕೆ ಕೇನ್ನ ಗತಿಜ್ಜಿ.
ಹ್ಞೂ ಒಂಜಿ ತೆಲಿಕೆದಾದ ಗೊತ್ತುಂಡೆ ಕಿಶೋರಣ್ಣ, ಎಂಕ್ಲೆಲ್ಲ ಸೇರದು ಇರೆಲ್ಲ ಸೇರದು ನಮ್ಮ ಒಟ್ಟು ಮೂಲ ಅಪರಾಧಿ ಅಪರಾಧ ಮಲ್ತದ.
ಹ್ಞೂ ಹ್ಞೂ
ಯಾನ್ ಏಪಲ ಅವು ಸುರು ಒಂಜಿ ಯಾನ್ ಭಾಷಣ ಬಂತೀನಿ ಇತ್ತ ಮಾತೆರ್ಲ ಪನ್ಪೆರೆ ದುಂಬು ನಮ್ಮ ದೈವಗು ದೇವೆರೆಗು
ಹ್ಞೂ ಹ್ಞೂ
ಕಲ್ಲದ ಮೂರ್ತಿ ಇತ್ತನು ದೈವಳಿಗೆ ಪಾಲದ ಮುಗ ಇತ್ತನು, ನರಮಾನನ ಬಂಗಾರದ ಮನಸ್ಸಿತ್ತನು.
ಸತ್ಯ. ಮುಗೈತನ್ ಮನಸ್ಸಿತ್ತನ್
ಅಪಗ ಎಂಚಿನ ಸಮರ್ಪಣೆ ಅಂಡು ಕೇಪಲಬು ಅಂಡ ಕೇಪಲಬು, ಕದಿಕೆ ಅಂಡ ಕದಿಕೆ, ಅರ್ಥ ಅಂಡೆ ಅವೇನು ಕೊನುದು ಕೊರ್ನ ದೇವರಿಗೆ ತೃಪ್ತಿ ಅವನು ನಂಗೆ ಆತ ಅನುಗ್ರಹ ಇತ್ತನ.
ಕದಿಕೆ ತೃಪ್ತಿ ಅವನಿತ್ತನ್.
ಅಪಗ ನರಮಾನಿನ ಮನಸ್ಸು ಬಂಗಾರದ ಇತ್ತನು.
ದೈವ ಲೆತ್ತು ಪಾತಿರೊಂದಿತ್ತನ್.
ಇತ್ತೆ ದೈವಳೆ ಬಂಗಾರದ ಮುಗ ಇತ್ತಂಡು ಮುಗ ಅಂಡು ನರಮಾನಿನ ಮನಸ್ಸು ಪಾಲೆದ ವಾತನ.
ಇತ್ತೆ ದೈವಲ್ ಪಾತಿರುಜ ಪಾಲ ಆತನ್. ದೈವಲಿತ್ತ ಲೆತ್ತಲ ಪಾತಿರುಜ ದಂಟೋ ಮಾಡಲು
ಯಾನ ಈರ್ನ ಊರ್ದ ಈರ್ನ ಊರ್ದ ಕಾರ್ಯಕ್ರಮ ನಾನು ಪಂತೀನಿ ಮುಲ್ಕಿ ಈಗ ಪಂತನ ಪನ್ಪನಿ ಮನುಷ್ಯನ ಮನಸ್ಸು ಪಾಲೆದ ವಾತನ.
ಮುಲ್ಕೆ. ಹಾಂ ಖಂಡಿತ.
ಏಪ ನಮ್ಮ ದೈವ ದೇವರಿಗೆ ಬೊಳ್ಳಿ ಬಂಗಾರ ಬಂಗಾರದ ರಥ ವಜ್ರದ ಕಿರೀಟ ಮರಣ ಬಂದ್ಬನ ಆತ್ಮಲ್ಲ ಕ್ಷೇತ್ರ.
ಇದೇ ಎಟ್ಟೊಂಜಿ ವಿಷಯನ ಬಣ್ಣಗ
ಹಾಂ ಹಾಂ
ಸುರುಕಾದ ದರ್ಶನ ದಕ್ಕುಲು ರಡ್ನೆ ಕೋಲಗಟ್ಟು ನಕುಲು
ಹಾಂ ಹಾಂ
ಮೊಕ್ಕುಲು ಪನ್ಪಿನ ನುಂಜಿ ಕೈದು ಮಲ್ತೆರಡಿ ಮುಗ ತಂದು ಪನ್ಪಿನ ನುಂಜಿ ಅಭಿಪ್ರಾಯ.
ಹಾಂ ಹಾಂ
ಇನಿ ನೇಮ ಕಟ್ಟುನಕುಲ್ಲ ದರ್ಶನ ದಕ್ಕುಲ್ಲ ಸುರುಕಾದ ಪನ್ಪಿನಿ ಬಂಗಾರದ ಕರ್ಸಲೆ ಕೊರ್ಲೆ, ಬಂಗಾರದ ಮುಗ ಕೊರ್ಲೆ, ಅವು ಕಂಚಿದ ದೆಪ್ಪುಲೆ, ಬೊಲ್ಲಿದ ಮಲ್ಪುಲೆ, ಬೊಲ್ಲಿದ ದೆಪ್ಪುಲೆ, ಬಂಗಾರದ ಮಲ್ಪುಲೆ ಬಂದೆ.
ಹಾಂ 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 ಹಾಂ
ಆಯ್ ಕುಟುಂಬೋಡು ಏತ ಕಷ್ಟ ಉಂಡು ದಾದ ಉಂಡು ಬಂದು ತೂಪುನಂಚಿತ್ತನ ಪರಿಸ್ಥಿತಿಗೆ ನೀ ದೈವ ಅತ್ ದೈವ ಗುಂತು ದಿನ ವ್ಯಕ್ತಿ ಜನ ಬಂದ ಎಂಕಲೆ ಗೊತ್ತುಜಿ.
ಹಾಂ ಹಾಂ
ಅಂಡ ಆಯೆ ಪನ್ಪೆ ಯಾನ್ ಪನ್ಪಿನ ಆ ದೈವಗಾಡು ಆ ವ್ಯಕ್ತಿಯ ನಿಮಿತ್ತ ಶಕ್ ವ್ಯಕ್ತಿನ ಮಿತ್ತ ಶಕ್ತಿ ಪ್ರವೇಶ ಆತಂಡ ಆ ಏನಪ್ಪ ನೋಡು ಕುಟುಂಬದ ಕಲೆಗೆ ನಿಕಲ ಕೊಟ್ಟು ನಮ್ಮ ಕುಟುಂಬಡು ಮದ್ಮೆ ಅವದಿನ ಪೊಣ್ಣಾಗ ಮದ್ಮೆ ಮಲ್ಪುಲೆ, ಕಲ್ಪಂದಿನ ಜೋಕ್ಲೆಗೆ ವಿದ್ಯೆ ಕೊರ್ಲೆ,
ಹಾಂ ಹ್ಞೂ ಹ್ಞೂ
ಕುಟುಂಬದ ಇಲ್ಲೊಂಜಿ ಲಾಯ್ಕ್ ಮಲ್ತ ಕಟ್ಟಲೆ, ಕುಟುಂಬ ಒಟ್ಟುಗು ಬಾಲ್ದ ಬೆಲಗಲೆಂದು ಪನ್ಪಿನ ಬದಲೆ ಇಂಕ್ ಬಂಗಾರದ ಮಗ ಕೊರ್ಲೆ, ಬಂಗಾರದ ಕರ್ಸಲೆ ಕೊರ್ಲೆ, ಬೊಲ್ಲಿದ ಕರ್ಸಲೆ ಕೊರ್ಲೆ, ಬಂಗಾರದ ಕರ್ಸಲೆ ಕೊರ್ಲೆ, ಇಲ್ಲಡ ರಡ್ಡು ಜನ ಒಂಜೊಂಜಿ ಕೋಟಿದ ಬಂಗಾರದ ಮುಗ, ಐವ ಲಕ್ಷದ ಬಂಗಾರದ ಕರ್ಸಲೆ ಇಲ್ಲ ಕಾಪರ ಹಾಗೆ ಮಲ್ಪ ದಿನ ಆಗಲ ಮಂಡೆ ಬಿಚ್ಚ ಒಂದು ಪೂರ ಪರಿಸ್ಥಿತಿನ ಏರು ನಿರ್ಮಾಣ ಮಲ್ತೀನಿ ದೈವಂತುಕೇಂದುಪ್ಪ ಅಂದೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ ಹಾಂ ಅಂದು
ಮಧು ಮಧುತೈನೆಲ್ಲ ತಪ್ಪುಂಡು ಮಧುತೈ ಮಣಿಪುಜದಾಗ ದೈವ ಪನ್ನಾಗ ಮದುತೈ ಬನ್ಪೆ ಜಯ ಬನ್ಪೆ ಎಲ್ಲ ಬಂಗಾರದ ಮುಗ ಕೇಂಡು ಕೊರ್ಲೆ ಬನ್ಪೆ ಆಯನ ಲೆಕ್ಕಾಚಾರ ಪನ್ನಾಗ ಎಲ್ಲ ಬಂಗಾರದ ಮುಗ ಕೊರ್ನ ಕೂಡ ಒಂಜಿ ಕೋಲ ಆಪುಂಡು, ಆಯನ ಕೂಡ ಲೆಪ್ಪುಯರು ಅಥವಾ ಕೂಡ ಒಂಜಿ ದರ್ಶನ ಆಪುಂಡು, ಕೂಡ ಆಯನ ಲೆಪ್ಪುಯರು ಪನ್ಪಿನ ಲೆಕ್ಕಾಚಾರ ಲೊಪ್ಪು.
ಹಾಂ ಅಂದು ಹಾಂ ಐಟ್ ರಡ್ಡು ವಿಭಾಗ ಉಂಡು.
ಹ್ಞೂ ಹಾಂ
ಇತ್ತೆ ಎಂಜ ಗೊತ್ತುಂಡೆ ಒಂದು ಅಭ್ಯುಪಗಮವಾದವನ್ಲಕ್ಕ ತಪ್ಪು ತಪ್ಪೆ ಆಂಡ ಕೆಲವೊಂಜಿ ಕ್ಷೇತ್ರ ಇಪ್ಪುಂಡು.
ಹ್ಞೂ ಹ್ಞೂ
ಒಂಜಿ ಕಾಲ ರಾಜ ಮಹಾರಾಜರನ ಕಾಲದ ಕ್ಷೇತ್ರಗಳು, ಶತಶತಮಾನ ಕಾಲದ ಕ್ಷೇತ್ರಗಳು. ಅವಳು ದೈವದ ನುಡಿಕಟ್ಟೆ ಉಂಡು ಬಂಗಾರದ ಕಿರುವಲ್ ದಪ್ಪ ನೀಡ್ದು. ಅಪಗ ಒಂಜಿ ಪದ್ಧತಿ ತತ್ತು ಪೋಯರೆ ಬಲ್ಲಿ ಬಣದ ದೈವ ಒರಿಪಾಯರೆ ಸಾಧ್ಯತೆ ಉಂಟು
ಉಂಟು
ಇಜ್ಜ.
ಉಂಟು.
ದೈವದ ಬಂಗಾರದ ಕಿರುವಲ್ ದಪ್ಪ ನೀಡು, ಹಾಂ ಎನ್ನ ಬಂಗಾರದ ಬಂಗಾರಿನ ಮುಗ, ಹಾಂ ಬಂಗಾರಿನ ಮುಗ, ಬಂಗಾರಿನ ಒಂದು ಪನ್ಪುನಂಚಿತ್ತಿನ ತಲೆಪಟ್ಟ, ಬಂಗಾರಿನ ತಲೆಮನೆ ಒಂಜಿ ಇತಿಹಾಸ ಉಂಟು. ಉದಾಹರಣೆ ಇಂಗಲ್ನ ಕೈತಲ್ ತೂಪುಂಡ ತಾರ ಬರಿತಾನೆ ಪದ್ಧತಿ. ಅದು ಜುಮಾದಿಗೆ ಬಂಗಾರದ ತಲೆಮನೆ ಇತ್ತಿನ ಬಂಗಾರದ ತಲೆಪಟ್ಟ ಇತ್ತನ ಪೂರ ಇತ್ತನ. ಅವುದಾನೆ ಆತನ ಆ ಎಂಚಿನ ಚರಿತ್ರೆಯನ್ನು ಕೂಡ ಪಿರಗಣೆಯರೆ ದೈವ ಅವೇನು ಪೋತಿನ ಗಣಪನಂಚಿತ್ತನ ವ್ಯವಸ್ಥೆ ಮಲ್ಪ ನಾವು ಒಂಜೆತ್ತಡೆ ಐತೆ ಒಂಜುಂಡು ಕೂಡ ಐತ ಮೇಲ್ ಮೇಲ್ಗೆ ಮೇಲ್ ಮೇಲ್ಗೆ ಬಳಕೆ ಮಲ್ಪೆರೆ.
ಅತ್ತತ್ ಐಕ್ಲೊಂಜಿ ಇರ್ನ ಎನ್ನ ಪಾತ್ರ ಅಡ್ಡ ಇರ್ನ ಪಾತ್ರ ಇನಿ ಇರುಪನ್ನೆ ಸರಿ.
ಹಾಂ ಹಾಂ
ರಾಜಮನತನಡು ರಾಜಾಧಿಕಾರಡು ರಾಜ್ಯ ಗಾಂಭೀರ್ಯೊಡು ಚೆತ್ತನ ದೈವಲೆಗೆ ಬಂಗಾರದ ಮುಗ ಬಂಗಾರದ ಕರ್ಸಲೆಡು ಆರಾಧನೆ ಪಡತು ಅನಾದಿ ಕಾಲೋಡು ಬತ್ತಂಡು ಕಾಲಕ್ರಮೇಣವಾದ ಉಂತು ಪುನರ್ಕಣಾರ ದೈವ ಪ್ರ ದುಂಬು ಇತ್ತಿನೇನೆ.
ಹೊಸತಿನ ತೋಡ್ನ ಬತ್ತು ದುಂಬಿತ್ತಿನವೇ. ಹಾಂ ಹಾಂ
ಅಂಡೆ ಇನಿ ಇನಾತನ ಬನ್ನಾಗ ಕತ್ತಲ್ ಸರ್ ನೇಮ ಕಟ್ಟದ ಒಂಜಿ ಜಾಗಡ್ ಜುಮಾದಿಗೆ ಕಟ್ಟದ ದುಂಬುದ ಕಟ್ಲೇನೆ ಪಿರಕನಪಾರೆ ಪೋಯಿರಂದಾಂಡ ಕಿಶೋರು ನೇಮ ಕಟ್ಟದ ಕತ್ತಲ್ ಸರ ಅವಳು ಮಲ್ತೆ ಯಾನ್ನ ಮುಳು ಮಲ್ಪಂದು ಪಿದರ್ದನ ತಾವು ಬಂಗಾತನು.
ಹಾಂ ಹಾಂ ಹಾಂ
ಐತ ಪೂರ್ವಾಪಾರೇನು ತೆರಿಯಂದೆ ನೇಮ ಕಟ್ಟು ನಕುಲಾಡು ದರ್ಶನ್ ದೊಕುಲಾಡು ಅವಲಾಂಡು ಮೂಲಾರೆ ಬಲ್ಲಿ ದೇಗೆ ಪನ್ಪಿನ ಒಂಜಿ ಅಟುಕು ಬುಡ್ದು ಇನಿ ಪ್ರತಿ ಒಂಜಿ ಗ್ರಾಮ ದೈವರುಪ್ಪರ್ಯಾವು ಇಲ್ಲದ ದೈವಲುಪ್ಪರ್ಯಾವು ಈ ಬಂಗಾರದ ಮುಖ ಬಂಗಾರದ ಕರ್ಸಲೆ ಬೊಳ್ಳಿದ ಮುಖ ಬೊಳ್ಳಿದ ಕರ್ಸಲೆ ಆ ಒಂದು ಬತ್ತನು.
ಹಾಂ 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 ಅತ್ತೆ ಈ ಬೊಳ್ಳಿ ಬಂಗಾರ ದೈವದ ಕೊಡಿಯಡಿಕೆ ಸಂಗ್ರಹಾಯರೆ ಮೂಲ ಉದ್ದೇಶದಾದಾದಿ
ಹ್ಮ್ ಹ್ಮ್ ಮೂಲ ಉದ್ದೆ ಮೂಲೋಡು ಒಂದು ಇತ್ತಿನಂದು ಪನ್ಪರ ಇರು ಬಂಗಾರ ಹಾ
ಅತ್ತೆ ಓಲಜ್ಜಾಂಡ್ ದೈವ ಬಂಡ ಭೂತ ಬೇತೆ ದೈವ ಬೇತೆ ಅರ್ಥ ಅಂಡೆ ವ್ಯಕ್ತಿ ಬೋದು ಶಕ್ತಿಯಾಯಿನ ಬೇತೆ ದೈವ ಬೇತೆ ಸತ್ಯ ಬೇತೆ ಆಕಾರ ಸ್ವರೂಪದ ಅಂತ ನಾವು ಎಂಚಿನ ಪರಂಬ್ರಹ್ಮ ಅಂದ ಎಂಚಿನ ಪಣಪನ ಅವು ನಮ್ಮ ದೈವಳು.
ಕರೆಕ್ಟ್ ಅಂತ ದೈವ ಬೇತೆ ಸತ್ಯ ದೈವ
ಒವೇ ದೈವಗ ಮುಖಮೂರ್ತಿ ಇಜ್ಜಾಂಡ್
ಇಜ್ಜಾಂಡೆ ಯಾನ ಯಾನ ದಯಾನಂದನ ಯಾನ
ಆ ಮುಖಮೂರ್ತಿ ದಾಂತಿನೆಟ್ಟ ಹತ್ರನೇ ಆ ಮುಖಮೂರ್ತಿ ಮಲ್ತಿನ ಅನ್ಕೊಳೋದು ಲಾಕರ್ಡ್ ದೀಪಿನಿ ಪೆಟ್ಟಿಗೆಡ್ ದೀಪನಿ ಖಾಲಿ ಮನೆ ಮಂಚ ಕೂಚದ ನೀರು ಅಡ್ಕದ ಪೂ ಸರಿಯಾ?
ದೀಪಿ ಯಾನೆ ಯಾನ ಯಾನ ಸರಿ ಯಾನೊಂಜಿ ಇರ್ನ
ಅಪಗ ಆಕಾರ ಸ್ವರೂಪದಂತಿನ ದೈವಗು ಈ ಬೊಳ್ಳಿ ಬಂಗಾರ ಆಭರಣ ಅಂದ್ ಮಲ್ತಿನ ದಾಯಕೆ ಅಂಡ ಈ ಕೋಲ ನೇಮ ಪಣಪನಂಚಿತ್ತನ ಚೌಕಟ್ಟು ಮಲ್ತೇರು ಅವ್ಯಕ್ತವಾಯಿನ ಶಕ್ತಿನ ವ್ಯಕ್ತ ರೂಪಗೂ ಕಣಯರೆ ವ್ಯಕ್ತಿನ ಮುಖೇನ ಕಾಣದ ಮಲ್ಪೆರೆ ಅನಾಗ ಅವು ತೋಜಡತ್ತೆ ಎಂಚ ಅಂದು ತೋಜಡು ನಂಡ ಐಕ್ ಬೋಡಾಪಿನ ಸೊತ್ತುಲಿನ ಸುರು ಪಾಲೆಡು ಮಲ್ತೇರು ಕೇಪುಲ ಪೂಟು ಮಲ್ತೇರು ಆ ಒಂತೆ ಸಂಪತ್ತಾನಾಗ ಒಂದೇನೊಂಜಿ ಕಂಚಿ ಕಡ ಮುಟ್ಟುಡು ಮಲ್ತಂಡ ಎಂಚಾವು ಮಲ್ತೇರು ಐದಕ್ಕನ ಬೊಳ್ಳಿಡು ಮಲ್ತಂಡ ಬಂಗ ಇಂಚ ನಮ ಎಂಚ ಬುಳೆ ಒಂದು ಭಯ
ಹ್ಮ್ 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 ಮುಖೇನ ಇದೆ ಸತ್ಯ ಸತ್ಯ ಇತ್ತೆ ಒವೇ ಒಂಜಿ ದೈವನ್ಲ ಮನೆ ಮಂಚೋಡು ದೈವಲೇನ ಪ್ರತಿಷ್ಠೆ ಮಲ್ತೆ ಪನ್ಪೆ ಬರೋತು ಮುಗೋಟು ಮಲ್ದನ ಪನ್ಪುಜ ಮುಗ ಪನ್ಪಿಂಚತ್ತೊಂಜಿ ಆಭರಣ ಅಹಂಕಾರ ಸೊತ್ತು ಅಲಂಕಾರ ಸೊತ್ತು ಅಲಂಕಾರ ಸೊತ್ತು ಇತ್ತೆ ಒಂದೇ ಒಂದೇ ವಿಚಾರಕ್ಕೆ ನಾನು ಬಾ ದುಮ್ಮು ಪೋಂಡಲ
ಇಜ್ಜೆ ಇಜ್ಜಿ. ಹಾ ಅಲಂಕಾರ ಸೊತ್ತೆ. ಹಾ ಹ್ಮ್
ಮರಣಂಜಿ ಶ್ರೀಕಾಂತ್ ಶೆಟ್ಟನ ಒಂಜಿ ನಮ್ಮ ಮಿತ್ರ ಶ್ರೀಕಾಂತ್ ಒಂಜಿ ಒಂದು ಸ್ಪೀಚ್ ಕೇಂಡೆ ಬಾಂಬೆಡ್ daivaradhane ಅಜೆ ತತ್ತೊಂದು ಪೋವೊಂದುಂಟು.
ಹ್ಮ್ ಹ್ಮ್
ದುಂಬುದ ಕಾಲೋಡು ಮುಡಾಯ ಕುಟುಂಬಗೂ ವಾಕ್ ತೀರ್ಮಾನೋಗು ಕಡಪುರೊಂದಿತ್ತಿನೇನೆ ಇತ್ತೆ ಬದಲು ಮಲ್ತದ ಕಡಪುರೊಂಚಿತ್ತನ ಸ್ಥಿತಿ ನಿರ್ಮಾಣ ಆತಂಡು ಒಂದು ಇಂಕ್ ಬಾರಿ ಬೇಜಾರಂಡು ಎನ್ನ ಯಾನಿತ್ತಿನ ಕಲಟ ನಡತಂಡು ಎಂದು ಶ್ರೀಕಾಂತನೇ ಪಂಡೇರು.
ಹ್ಮ್ ಹ್ಮ್ ಹ್ಮ್
ಒಂದು ಅರೆಗೆ ಮಾತ್ರ ಅತ್ತು ಎಂಕಲೆಲ್ಲ ನಡದು
ಹ್ಮ್ ಹ್ಮ್ ಅತಿ ಯಾನ ಅಡೆಗೆ ಬರ್ಪುನ.
ಆ ಆ ಎಂಕಲೆ ನಡತ ದೇಪಣ್ಣಗ ದಯಾನಂದನ ಯಾನೆ ಯಾನೆ ದ್ಯಾಗ ಒತ್ತು ಒತ್ತುದು ದರ್ಶನ ದಕ್ಲು ನೇಮ ಕಟ್ಟುನಕ್ಲು ಒಂದು ಪಂಡೆ ಪನ್ನಾಗ ಇತ್ತೆ ಒಂಜಿ ವ್ಯಕ್ತಿನ ಮಿತ್ತು ಶಕ್ತಿ ಪ್ರವೇಶ ಏನ ಬಕ್ಕ ಅವು ಶಕ್ತಿ ಊಲಾಡು ಪಂಜುರ್ಲಿ ಆವಡು ಅತ್ತು ಜುಮಾದಿ ಆವಡು ಊಲಾವಡು ರಾಜನ್ ದೈವೋಲಾವಡು ಅತ್ತು ಕುಟುಂಬದ ದೈವೋಲಾವಡು ನಮ್ಮ ಅವೇನು ಶಕ್ತಿ ಪಂದ ನಮ್ಮ ಆರಾಧನೆ ಮಲ್ಪನಕುಲು ನಮ್ಮ ನಮ್ಮನಕುಲು.
ಹಾಂ
ವಾದುಲು ನಡಪುನಾಗ ವಾಕ್ ತೀರ್ಮಾನಗು ನಮ ಕಡಪುರ್ದಿನತ್ತು ಧರ್ಮಸ್ಥಳಗು ಕಿಶೋರಾಡ ಕತ್ತಲ್ ಸರಾಡ ಮಲ್ತ ಕಡಪುರ್ದಿನತ್ತು ಏತ್ ವರ್ಷದ ಇತಿಹಾಸ ಉಂಡು ಪಂಡ ಲಿಖಿತವಾದಿರೆಲ್ಲ ಪಣಿಯರ ಸಾಧ್ಯ ಇತ್ತೆ ಕಾಲ್ಪನಿಕವಾದ ಪಣ್ಣು ಎಡಮಣದ ವರ್ಷದ ಇತಿಹಾಸ ಉಂಡು ವರ್ಮಣದ ವರ್ಷ ಐದು ದುಂಬುಲೊಪ್ಪರೆ ಅವು ನಮ್ಮ ಕೇರಳ ಖಂಡಿತವಾದ್ಲ ಗೊತ್ತುಚ್ಚಿ. ಅಂಚಿನ ಕ್ಷೇತ್ರಗು ಒಂಜಿ ಅಂಚಿನ ದೈವದ ಮಿತ್ತು ಒಂಜಿ ವ್ಯಕ್ತಿ ದೈವನು ನಮ್ಮ ಒಂಜಿ ವ್ಯಕ್ತಿನ ಮಿತ್ತು ಬರ್ಪಾಯಿನ ಬೊಕ್ಕ ಎನ್ನ ಅಂಚಿನ ಮದುತಾಯನಲ್ಲ ಸೇರ್ಪಾದೆ ಕುಟುಂಬದಕ್ಕಲು ಕುಟುಂಬದಕ್ಕಲ್ಡ ದೈವ ಪಣ್ಣಗ ಒಂಜಿ ಪಿರಿಕಟ್ಟಿಟ್ಟು ಪ್ರತಿ ಒಂಜಿ ಬರ್ಪಿನ ವಿಷಯ ಧರ್ಮಸ್ಥಳ ಪೋಡು ಅವಳು ಕಾವಂದಿರಿಜಿಡ ಅರ್ನ ಪ್ರತಿನಿಧಿಗೆ ತಿಕ್ಕೋಡು ವಾದ ವಾದಿಯರು ಪ್ರತಿವಾದಿಯರು ತೀರ್ಮಾನ ಮತ್ತು ತಪ್ಪು ಕಾಣಿಕೆ ಪಾರ್ದು ಬಂಗಾರದ ನಾಳೆಲ್ಲ ಬುಳ್ಳಿದ ಆಸ್ತಲ ಪಾರ್ದು ತಪ್ಪು ಕೇಂದು ಅಲ್ತಿರದ ತೀರ್ಥ ಪ್ರಸಾದ ವಾಕು ಪಿರ್ತದ ಬತ್ತದು ಎಂಕಲಿನ ತಗೆ ತಂಗಡಿನ ಉಂಡು ಮಲ್ಪಾದು ತುಳಸಿ ಕಟ್ಟೆಗೆ ಪೇರ ನೀರ ಬುಡ್ದು ಎಂಕಲ ಕೈಟೆ ತನ್ನ ಪ್ರಯತ್ನ ಬುಡುಪಾದಿತ್ತು ನೋಡು ಇಜಿಂದಾಂಡ ವಾಕ್ ತೀರ್ಮಾನ ಮಲ್ಪೊಡು ಬನ್ಪಿನ ತೀರ್ಮಾನಗಳು ಹೆಚ್ಚಾದ ಬರ್ಪಿನಿ ಒಂದೇ ಬರೊಂದು ಬತ್ತೀನಿ ಆ ನೀರದಿಂಚಿಲ ಇನಿತ ದಿನೊಟ್ಟು ಅವೇನು ಪಣ್ಯ ಸಾತಿಗೆ ಇಲ್ಲದಕ್ಕಲ್ಲ ವಿರೋಧ
ಕೈ ನಾಲಾಯಿ ಬಾರ ವಾಕ್ ಬೀರ್ತಿ ಬರೋದು. ಹ್ಞೂ
ಇಲ್ಲದಕ್ಕಲು ಇಡೀ ಕುಟುಂಬ ಏನ್ ಪನ್ಪಿನತ್ತೆ ಒಂಜಿ ರಡ್ಡು ಜನ ಏನ್ ಪಂಡತೆ ನೈಂಟಿ ಸಿಕ್ಸ್ ಇರ್ದು ಬರ್ತಿನ ಸ್ವಲ್ಪ ತಾಜಿರ್ದು ಬೊಕ್ಕ ಪುಟ್ಟಿನ ಪೂರ ಜವಣಿರ್ ಹೌದೇ ಗಡೆ ಬೋಡು ಬೇದಗುಡಿ ಬರಬ್ಜ ಅದಗ ದೈವ ಏನಪ್ಪ ನೋಡು ದೈವ ಐಕೊಪ್ಪಿನತ್ತತೆ ಆ ಮೂಲ ತತ್ತಿನ ಏರಿ ಕುಟುಂಬದ ಕುಲತ್ತು ಏರು ದರ್ಶನ ಗುಂತಿಯನ ಆಗ ಪೋಡಿಗೆ ಕುಡೋರೇನ ಲೆಪ್ಪು ಜರದಾದನ ಬಂದು ಅಂದ ಆ ವಂಚನ ನಿಕುಲು ಇಡೇ ಬೋಲೆ ತೀರ್ಮಾನ ಅಂಡ
ಹ್ಞೂ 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 ಅತ್ ಪೂರ್ವಘಟ್ಟ. ಹ್ಞೂ ಅಪ್ಪಗ ಅವಳು ನುಡಿಕಟ್ಟುಂಡ ಮದಿಪುಡು ತತ್ತನ್ನ ಮಾಯ.
ಅತತಿ ಎಂದ ಎನ್ನ ಎನ್ನ ಯಾನಿತ್ತಿನ ಜಾಗಡ್ ಓಲ ಬಿಡ್ತುಚ್ಚಿ ದ್ಯಾಗ ಪಣ್ಣಾಗ ಎಲ್ಲ ಅಕ್ಕಲು ಬೇತೆ ಕ್ಷೇತ್ರಕ್ಕೆ ಪೋಣುಂದಾಂಡ ತೀರ್ಮಾನ ಆಪಣ ಪಂದು ಎನ್ನಡಕ್ಕೆ ಅಂಡ ಖಂಡಿತವಾದ್ಲ ಆಪುಜಿ ಎಲ್ಲ ಕೂಡ ತಿರುಗಿದು ಬರ್ಪುಣುಂದು ಆ ಅಡಗ ಕುಟುಂಬ ಯಾನೊಂಜಿ ದೋಷకు ಪಾಡ್ನಲ್ಕ ಯಾನೇ ಏಕ ಕಾರಣ ಯಾನ ಕಾರಣ ಏರು ದರ್ಶನ ಗುಂತಿದ್ದಿನ ವ್ಯಕ್ತಿ ನಿಮಿತ್ತ ಶಕ್ತಿ ಪ್ರವೇಶಾತನ ಇಜ್ಜ ಬಂದು ಹಿಂಗೆ ಗೊತ್ತುಜ್ಜಿ ಆಂಡ ಶಕ್ತಿ ಪ್ರವೇಶ ಆದಿತ್ತು ಅಂಚಿನ ತೀರ್ಮಾನ ಬರ ಸಾಧ್ಯತೆ ಇಜ್ಜಿ ಬತ್ತನಂದಾಂಡ ವ್ಯಕ್ತಿಂದು ಲೆಕ್ಕ ಆ ವ್ಯಕ್ತಿ ನೊಟ್ಟಿ ಯಾನ್ದೇ ಆಗಿ ಸೇರಿದ ದೋಷಕ್ಕೂ ಬರೋಡು ಎನ್ನಾದಾಗ ಈ ನಿರ್ಧಾರ ಏನಪ್ಪನ್ನಾಗ ಹಾ ಎನ್ನ ನಿರ್ಧಾರ ಏನಪ್ಪನ್ನಾಗ ನಿಕಲೆಗ ಆಪುಂಡ ಮುಡಾಯ ಕುಟುಂಬಕ್ಕೆ ಪೋಲೆ ಇಜಿನ್ನಾಂಡ ಎನನ ದೂರ್ರೆ ಬಲ್ಲಿ ಕುಡೋರ ದರ್ಶನ ಅಂತ ನಿಕುಲು ಕೇಂದ್ರ ಬಲ್ಲಿ ಆನಿ ಮದಿಪುದಾರ ಇತ್ತು ಜರ ಬಂದು ಯಾನ ಕಾರಣ ಅತ್ತೆ ನಿಕುಲ್ಲ ನಿಕಲ್ನ ದೈವಲ ನಿಕುಲೇ ಜವಾಬ್ದಾರಿ.
ಹಾಂ ಆಪುಜಿ ಅಡೆಗೆ ಬರ್ಪುಂಡು. ಹಾಂ ದೋಷ ಬಾಡ್ಲಿಕ್ಕೆ ಹಾಂ ಹಾಂ ಅಂಚೆ ಅಡೆಗೆ ಮೂಡಾಯಿ ಕುಟುಂಬಗೆ. ಹಾಂ ಹಾಂ ಹ್ಞೂ ಹ್ಞೂ ನಿಕುಲೆ ಹೊಣೆ ಅಂತ ಪನ್ಪ ಜವಾಬ್ದಾರಿ.